Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ತುಂಬ ದಿನ ಆಯಿತು ನಾನು ವಿಡಿಯೋ ಮಾಡಿ, because ನಂದು ಎಕ್ಸಾಮ್ಸ್ ಇತ್ತು. ಸೊ ಹಾಗಾಗಿ ಓದ್ಕೊಳ್ಳೋದಿತ್ತು. ಹಾಗಾಗಿ ನಾನು ತುಂಬಾ ಯೂಟ್ಯೂಬಲ್ಲಿ ತುಂಬಾ ಲಾಂಗ್ ಬ್ರೇಕ್ ತೊಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ದಯವಿಟ್ಟು ಕ್ಷಮಿಸಿ. ಇನ್ನು ಮುಂದೆ ಆದಷ್ಟು ನಾನು ವಿಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈಗ ನಾನು ಇವತ್ತು ಯಾವ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದರೆ, ಸೊ ನನಗೆ ಅಂದರೆ ಒಂದು 15 ಡೇಸ್ ಬ್ಯಾಕ್, ಅಂದರೆ ನನ್ನ ಎಕ್ಸಾಮ್ಸ್ ಎಲ್ಲ ನಡೀತಾ ಇತ್ತು. ಆಗ ನನಗೆ ಪೋಸ್ಟಿಗೆ ಒಂದು ಲೆಟರ್ ಬಂದಿತ್ತು. ಸೊ ನನಗೆ ಯಾವ್ದು ಬರುತ್ತೆ ಲೆಟರು, ಯಾವುದು ಯಾವುದು ಅಂತ ತುಂಬಾ ತಲೆ ಕೆಡಿಸ್ಕೊಂಡಿದ್ದೆ. ಆಮೇಲೆ ಬಂದಮೇಲೆ ಗೊತ್ತಾಯಿತು. ಸೊ ಅದು ಏನಂದರೆ ಮೀಶೋದವ್ರದ್ದು. ಸೊ ಲೆಟರ್ ಬಂತು. ಲೆಟರ್ ಓಪನ್ ಮಾಡಿದ ತಕ್ಷಣ ಅದರಲ್ಲಿ ಏನಂತ ಇತ್ತಪ್ಪ ಅಂತ ಹೇಳಿದರೆ, ಸೊ ನಿಮಗೆ ಒಂದು ಲೆಟರ್ ಬಂದಿದೆ. ಸೊ ಮೀಶೋದವ್ರದ್ದು ಆ್ಯನಿವರ್ಸರಿ ಇರೋದ್ರಿಂದ ಸೊ ನಾವು ಆರ್ಡರ್ ಮಾಡ್ತಾರಲ್ಲ ಆ ಕಸ್ಟಮರ್ಸಲ್ಲಿ ಕೆಲವೊಬ್ಬರನ್ನ ಆಯ್ಕೆ ಮಾಡಿಕೊಂಡು ಅವ್ರಿಗೆ ಗಿಫ್ಟ್ ಕೊಡ್ತಾ ಇದ್ದೀವಿ. ಸೊ ಅದರಲ್ಲಿ ಏನಿತ್ತು ಅಂದರೆ ಒಂದು ಕಾರ್ಡ್ ಬಂದಿತ್ತು, ಹಾಗೆ ಒಂದು ಲೆಟರ್ ಬಂದಿತ್ತು. ಸೊ ಅದ್ರ ಮೇಲ್ಗಡೆ ಏನಪ್ಪ ಇತ್ತು ಅಂದರೆ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಹಾಗೆ ಥರ್ಡ್ ಪ್ರೈಸ್ ಅಂತ 3 ಪ್ರೈಸ್ ಇತ್ತು. ಅದರಲ್ಲಿ ಫಸ್ಟ್ ಪ್ರೈಸ್ ಬಂದುಬಿಟ್ಟು 14,75,000 ರೂಪಾಯಿ ಇತ್ತು. ಅಂದರೆ 14,75,000 rupees first prize. Second prize ಬಂದುಬಿಟ್ಟು ಮಾರುತಿ ಸುಜುಕಿ ಆಲ್ಟೋ ಕಾರ್ ಇದೆ ಅಲ್ಲ, ಅದು ಸೆಕೆಂಡ್ ಪ್ರೈಸು. ಥರ್ಡ್ ಪ್ರೈಸ್ ಬಂದುಬಿಟ್ಟು ಸ್ಕೂಟಿ ಇದು. ಈ 3 ಪ್ರೈಸು ಇದೆ. ಸೊ ಅದು ಕೆಳಗಡೆ ಒಂದು ಸ್ಕ್ರ್ಯಾಚ್ ಮಾಡೋದಕ್ಕೆ ಕೊಟ್ಟಿದ್ದರು. ಸೊ ಸ್ಕ್ರ್ಯಾಚ್ ಮಾಡಿದಾಗ ಅದರಲ್ಲಿ ಯಾವ ಪ್ರೈಸ್ ಬಂದಿರುತ್ತೋ ಅದು ನಿಮಗೆ ಕೊಡ್ತೀವಿ, ನಮ್ಮದು ಆ್ಯನಿವರ್ಸರಿ ಸೇಲ್ ಇರೋದ್ರಿಂದ ಅಂತೇಳಿ ಅದರಲ್ಲಿ ಇತ್ತು. ಸೊ ನಾವು ಸ್ಕ್ರ್ಯಾಚ್ ಮಾಡಿದ್ವಿ. ಸೊ ನಮಗೇನು ಬಂತು ಅಂದರೆ ಫಸ್ಟ್ ಪ್ರೈಸ್ ಬಂದುಬಿಡ್ತು, 14,75,000 ಬಂತು. ಸೊ ನನಗೆ ನಾ ಲೆಟರ್ ಬಂದಾಗಲೂ ಏನು ಶಾಕ್ ಆಗಿದ್ದಿಲ್ಲ, because ನನಗೆ ಈಗಾಗಲೇ ಗೊತ್ತಿತ್ತು ಇದು ಸ್ಕ್ಯಾಮ್ ಅಂತ, ಇದು ಫೇಕ್ ಅಂತಲೂ ಗೊತ್ತಿತ್ತು. ಸುಮ್ಮನೆ ನಿಮಗೆ ಒಂದು ಇನ್ಫಾರ್ಮೇಷನ್ ಇರಲಿ ಅಂಥೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಈ ರೀತಿ ತುಂಬಾ ಜನಕ್ಕೆ ಅವರು ಮೋಸ ಮಾಡ್ತಾ ಇದ್ದಾರೆ. ತುಂಬ ಜನ ಅನ್ಕೊತೀರ ನಾನು ಮೀಶೋದಲ್ಲಿ ತುಂಬಾ ಆರ್ಡರ್ ಮಾಡಿದ್ದೀನಿ, ನನಗೆ ಪ್ರೈಸ್ ಕಳಿಸಿದ್ದಾರೆ ಅಂತ. ಸೊ ಈ ರೀತಿ ಸ್ಕ್ಯಾಮ್ ಮಾಡ್ತಾ ಇರೋದು ನಿಜವಾಗ್ಲೂ, ಸೊ ಈ ರೀತಿ ಎಲ್ಲ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಸೊ ನನ್ನ ಸಬ್ಸ್ಕ್ರೈಬರ್ಸು ತುಂಬ ಜನ ಮೀಶೋದಲ್ಲಿ ಆರ್ಡರ್ ಮಾಡ್ತಾ ಇರ್ತೀರ. ಸೊ ಹಾಗಾಗಿ ಈ ರೀತಿ ಒಂದು ಮೆಸೇಜ್ ಬಂದರೆ ಅಥವಾ ಪೋಸ್ಟ್ ಮುಖಾಂತರ ನಿಮಗೆ ಲೆಟರ್ ಬಂದರೆ ಅದನ್ನು ಸೀರಿಯಸ್ ಆಗಿ ತೊಗೋಬೇಡಿ. ಇದು ಎಲ್ಲ ಸುಳ್ಳು, ಇದು ಎಲ್ಲ ಫೇಕು.
ಸೊ ಸ್ವತಃ meeshoದವರಿಗೆ ಕೇಳಿದಾಗ ಸೊ ಇದು ಈ ಥರ ನಾವು ಯಾವ ಆಫರು ಸಹ ಕೊಡೋದಿಲ್ಲ, ಆ್ಯಂಡ್ ಅದರಿಂದ ಏನಾದರೂ ನಿಮ್ಮ ದುಡ್ಡು ಕಳ್ಕೊಂಡ್ರೆ ಅದಕ್ಕೆ meeshoದವರು ಜವಾಬ್ದಾರಿ ಆಗಿರಲ್ಲ ಅಂತ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ನನಗಿದು ಮುಂಚೆನೇ ಗೊತ್ತಿತ್ತು, because ತುಂಬ ಕೇಳ್ಪಟ್ಟಿದ್ದೆ, ಹಾಗೆ ನನ್ನ ಸುತ್ತಮುತ್ತ ಇರೋರಿಗೂ ಸಹ ಈ ರೀತಿ ಲೆಟರ್ ಬಂದಿತ್ತು, ಹಾಗಾಗಿ ನನಗೆ ಗೊತ್ತಿತ್ತು. ಸೊ ನಾವು ಆ ಟೈಮಲ್ಲಿ ಅವರಿಗೆ ಅದರಲ್ಲೊಂದು ನಂಬರ್ ಕೊಟ್ಟಿರ್ತಾರೆ, ಅವ್ರಿಗೆ ಕಾಲ್ ಮಾಡಿರೋದು ಸಹ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ, ನನ್ನ ಹಸ್ಬೆಂಡ್ ಮಾತಾಡಿದ್ದಾರೆ, ಅದನ್ನು ಸಹ ನಿಮಗೆ ಪ್ಲೇ ಮಾಡ್ತೀನಿ, ಬೇಕಿದ್ದರೆ ನೀವು ನೋಡ್ಕೋಬೋದು. ನೋಡ್ಕೊಂಡು ಬನ್ನಿ ಆ ವಿಡಿಯೋನ. ಮತ್ತೆ
10 ಮಿನಿಟ್ಸು 15 ಮಿನಿಟ್ಸ್ ಆಯಿತು ಸರ್.
ಹಾಂ, ಓಕೆ ಸರ್. ಅದ್ರಲ್ಲಿ ಏನು ಬಂದಿದೆ ನಿಮಗೆ?
ಅದೇ ನಾನಿನ್ನೂ ಸ್ಕ್ರ್ಯಾಚ್ ಮಾಡಿಲ್ಲ ಸರ್, ಅದನ್ನು ಅದು ಇವಾಗ ಮಾಡ್ಬೇಕು ಸರ್ ಸ್ಕ್ರ್ಯಾಚು.
ಹೌದಾ ಸರ್?
ಹಾಂ,
ಸ್ಕ್ರಾಚ್ ಮಾಡಿ ಅದನ್ನ. ಅದ್ರಲ್ಲಿ ಬೆಟರ್ ಲಕ್ ನೆಕ್ಸ್ಟ್ ಟೈಮ್ ಅಂತ ಏನಾದರೂ ಇದ್ರೆ ನೀವು ನನಗೆ ಕಳ್ಸಕ್ಕೆ ಹೋಗ್ಬೇಡಿ ಸರ್. ಅದರಲ್ಲಿ ಏನಾದರೂ ಇದ್ರೆ ಕಳಿಸಿ ಸರ್, ಓಕೆನಾ? ಸ್ಕ್ರಾಚ್ ಮಾಡಿ ಸರ್, ಹಂಗೆ ಲೈನಲ್ಲಿ ಸ್ಕ್ರಾಚ್ ಮಾಡಿ, ಲೈನಲ್ಲಿ ಸ್ಕ್ರಾಚ್ ಮಾಡಿ ಸರ್.
ಹೌದಾ? ಓಕೆ ಸರ್, ಹಂಗೆ ಲೈನಲ್ಲಿರಿ ಸರ್, ಸ್ಕ್ರ್ಯಾಚ್ ಮಾಡ್ತೀನಿ.
ಹಾಂ, ಓಕೆ ಓಕೆ ಸರ್.
ಹಲೋ
ಹಾಂ ಸರ್, ಹೇಳಿ ಸರ್.
ಸರ್, ಅದೇ ಅದು first prize will 14,75,000 ಅಂತ ಬಂದಿದೆ ಸರ್.
ಸರ್, ಅದು ನಿಮಗೆ ಬಂದಿದೆಯಾ ಫಸ್ಟ್ ಪ್ರೈಸು?
ಹೌದು ಸರ್.
ಹಾಂ ಸರ್, ಕೆಳಗೆ ರೆಫರ್ ನಂಬರ್ ಏನಾದರೂ ಇದೆಯಾ?
ಹಾಂ, ಇದೆ ಸರ್.
ಏನಂತ ಇದೆ?
ಅದೇ ರೆಫರ್ ನಂಬರ್ MSH2580 ಅಂತ ಇದೆ ಸರ್.
ಓಕೆ. ಹಾಂ ಸರ್, ಆ ಲೆಟರಲ್ಲಿ ಒಂದು ವಾಟ್ಸಪ್ ನಂಬರ್ ಇದೆ ನೋಡಿ.
ಹಾಂ ಸರ್, ಹೌದು ಇದೆ.
ಹಾಂ, ಇದೆಯಾ? ನಿಮಗೆ ಬಂದಿರುವಂಥ ಸ್ಕ್ರಾಚ್ ಕಾರ್ಡು ಮತ್ತು ಆ ಲೆಟರು ಅದು ಯಾರ ಹೆಸರಲ್ಲಿ ಬಂದಿರುತ್ತೆ?
ಹಾಂ ಸರ್. ಹಾಂ, ಅದು ನಮ್ಮ ವೈಫ್ ಹೆಸರಲ್ಲಿ ಬಂದಿದೆ ಸರ್.
ಹಾಂ, ಅವ್ರದ್ದು ಒಂದು ID proof sir, ಆಯಿತಾ?
ಹಾಂ ಹಾಂ
ಹಾಂ, ಅವ್ರದ್ದು ಒಂದು ಗೌರ್ಮೆಂಟ್ ID proof. ಇದು ಮೂರು ಕ್ಲಿಯರ್ ಆಗಿ ಫೋಟೋ ತೆಗೆದು ಆ ವಾಟ್ಸಪ್ ನಂಬರಿಗೆ ಕಳಿಸ್ಕೊಡಿ ಸರ್, ಆಯಿತಾ?
ಹಾಂ ಸರ್.
ಅದು ವೆರಿಫೈ ಆಗುತ್ತೆ ಸರ್. ವೆರಿಫೈ ಆಗಿ ಅದು ನಿಮ್ಮ ವೈಫಿಗೆ ಬಂದಿದೆ ಅಂತ ಕನ್ಫರ್ಮೇಶನ್ ಆಯಿತು ಅಂದರೆ ನಿಮಗೆ ಅಪ್ಡೇಟ್ ಕೊಡ್ತಾರೆ ಸರ್. 24 ಅವರ್ಸ್ ಒಳಗೆ ಅಪ್ಡೇಟ್ ಕೊಡ್ತಾರೆ, ಆಯಿತಾ?
ಹಾಂ ಸರ್. ಅದೇ ಇದು office sir ಎಲ್ಲಿ ಸರ್ ಇದು?
Okay sir, thank you sir. ನಿಮಗೆ ಆಫೀಸು ಎಲ್ಲ ಅದರಲ್ಲೇ ಮೆನ್ಷನ್ ಮಾಡಿದ್ದಾರೆ ನೋಡಿ ಸರ್, ಆ ಲೆಟರಲ್ಲೇ ಮೆನ್ಷನ್ ಮಾಡಿದ್ದಾರೆ.
ಅದೇ ಸರ್, ಇದು address corporate office, Amba tower, DC.
sir. ಡೆಲ್ಲಿಯಲ್ಲಿದೆ sir, ಡೆಲ್ಲಿಯಲ್ಲಿದೆ. ಅದು ಬಿಟ್ಟರೆ ಕಲ್ಕತ್ತಾ ವೆಸ್ಟ್ ಬೆಂಗಾಲ್ ಇದೆ, ಅದು ಬಿಟ್ಟರೆ ಮಹಾರಾಷ್ಟ್ರ ಮುಂಬೈಯಲ್ಲಿ ಇದೆ ಸರ್, ಓಕೆನಾ?
ಹಾಂ ಹಾಂ ಹಾಂ.
ಹಾಂ, ಕ್ಲಿಯರ್ ಸ್ವಲ್ಪ ಕ್ಲಿಯರ್ ಆಗಿ ಫೋಟೋ ತೆಗೆದು ಕಳಿಸ್ಕೊಡಿ ಸರ್.
ಅದೇ ಅಲ್ಲ, ನೀವು ಸರ್ ಎಲ್ಲಿಂದ ಮಾತಾಡ್ತಿರೋದು ಸರ್?
ಇದು ನಂದು ಪರ್ಸನಲ್ ನಂಬರ್ ಮೆನ್ಷನ್ ಮಾಡಿದ್ದಾರೆ ಸರ್ ಅದರಲ್ಲಿ, ಆಯ್ತಾ?
ಹಾಂ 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 ಹಾಂ
ಹಾಂ, ನನ್ನ ಪರ್ಸನಲ್ ನಂಬರ್ ಕೊಟ್ಟಿದ್ದಾರೆ ಸರ್.
ಹಾಂ.
ಅದೇ ಅದೇ. ಅಲ್ಲ, ನೀವು ಎಲ್ಲಿ ಸರ್? ನೀವು ಯಾವ ಊರವ್ರು ಸರ್?
ಸರ್, ನಾನು ಮಹಾರಾಷ್ಟ್ರ ಮುಂಬೈಯಿಂದ ಸರ್. ನಂದು ಪ್ರಾಪರ್ ಮೈಸೂರು ಸರ್. ನಾನು ಅಲ್ಲಿಂದ ಬಂದು 4 ಇಯರ್ಸ್ ಇಂದ ವರ್ಕ್ ಮಾಡ್ತಿದ್ದೀನಿ ಸರ್.
ಹಾಂ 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 ಹಾಂ.
ಹಾಂ.
ಹ್ಞೂ.
ಕಳಿಸ್ಕೊಡಿ ಸರ್, ಅದು ನಿಮಗೆ ನಾಳೆ ಒಳಗೆ ವೆರಿಫೈ ಆಗುತ್ತೆ ಸರ್. ನಿಮಗೆ ನಾಳೆ ಅಪ್ಡೇಟ್ ಕೊಡ್ತಾರೆ ಸರ್.
ಸರಿ ಸರ್, ಆಯಿತು.
ಯಾಕೆಂದ್ರೆ ಇವಾಗ ಮಾರ್ನಿಂಗ್ 9 to 6 ತನಕ ಆಫೀಸ್ ಓಪನ್ ಇರುತ್ತೆ, ಅಂದ್ರೆ ಕ್ಲೋಸ್ ಟೈಮು.
ಹಾಂ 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 ಹಾಂ
ಅಂದ್ರೆ ಇದು ಅಲ್ಲಿ ಅದ್ರಲ್ಲಿ ಇರೋದು ನಂದೇ ಸರ್, ಎರಡು ನಂಬರು ನಂದೇ ಮೆನ್ಷನ್ ಮಾಡಿರೋದು.
ಹಾಂ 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 ಹಾಂ. ಸರ್, ನಿಮ್ಮ ಹೆಸರು ಸರ್?
ಸರಿ ಸರ್, ಆಯಿತು ಸರ್. ಹೆಸರು ಶ್ರೀನಿವಾಸ್ ಸರ್.
ಸರಿ ಸರಿ, ಆಯಿತು ಸರ್.
ಓಕೆ.
ಫ್ರೆಂಡ್ಸ್, ಹಾಗೆ ನನಗೆ ಗೊತ್ತಿರೋ ಒಬ್ಬರು ಅಣ್ಣ, ಅವರು ಸಹ ಇದ್ರ ವಿಡಿಯೋ ಮಾಡಿ ಹಾಕಿದ್ದಾರೆ, ಜನಗಳಿಗೆ ಇದ್ರ ಅವೇರ್ನೆಸ್ ಮೂಡಿಸ್ಬೇಕು ಅಂತೇಳಿ. ಸೊ ಅವರು ಕೂಡ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದಾರೆ. ಈ ಥರದ್ದು ಬಂದರೆ ಏನು ನಂಬೇಡಿ, ಈ ಥರ ಸ್ಕ್ಯಾಮ್ ಆಗ್ತಾಯಿದೆ, ಈ ಥರ ಮೋಸ ಮಾಡ್ತಾ ಇದ್ದಾರೆ, ಇದರಿಂದ ತುಂಬಾ ಜನ ದುಡ್ಡು ಕಳ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಆ ವಿಡಿಯೋನೂ ಸಹ ನಾನು ಸೆಂಡ್ ಮಾಡಿಸ್ಕೊಂಡಿದ್ದೀನಿ. ಆ ವಿಡಿಯೋನೂ ಸಹ ನಾನು ಇಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಅದರಿಂದ ಸಹ ನಿಮಗೆ ಇನ್ನೂ ಒಂದು ಸ್ವಲ್ಪ ಡೀಟೇಲ್ಸ್ ಸಿಗ್ಬೋದು ಅವರಿಂದನೂ ಸಹ ಅಂತೇಳಿ. ಸೊ ಆ ವಿಡಿಯೋನೂ ಸಹ ಹಾಕಿರ್ತೀನಿ, ನೋಡ್ಕೊಂಡು ಬನ್ನಿ.
ನಮಸ್ಕಾರ. ಈಗ ಸಮಾಜದಲ್ಲಿ ವಿಶೇಷವಾದಂಥ ಒಂದು ವಿಭಿನ್ನವಾಗಿ ದಂಧೆ ನಡೀತಾ ಇದೆ. ಮೊದಲೆಲ್ಲ ನೀವು ನೋಡಿರ್ಬೋದು, ಫೋನ್ ಮಾಡಿಬಿಟ್ಟು ಒಂದು OTP ಹೇಳಿ ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದೀವಿ ಅಂತ ಹೇಳೋರು. ಈಗ ಆ ದಂಧೆ ಒಂದು ಸ್ವಲ್ಪ ಪ್ರಮೋಷನ್ ಆಗಿದೆ. ಹೆಂಗೆ ಅಂತ ಹೇಳಂದ್ರೆ, ನೋಡಿ, ಈ ಥರದೊಂದು ರಿಜಿಸ್ಟರ್ ಪೋಸ್ಟ್ ಬರುತ್ತೆ. ಈ ರಿಜಿಸ್ಟರ್ ಪೋಸ್ಟ್ ಒಳಗಡೆ ಏನಿದೆ ಅಂತ ನೋಡ್ದ ಅಂತ ಹೇಳಂದ್ರೆ, ಒಂದು ಈ ಥರ ಕೂಪನ್ ಇರುತ್ತೆ, ಇನ್ನೊಂದು ಈ ಥರದ್ದೊಂದು ಅಪ್ಲಿಕೇಶನ್ ಫಾರ್ಮ್ ಕಳಿಸಿರ್ತಾರೆ. ಈ ಕೂಪನನ್ನು ಸ್ಕ್ರ್ಯಾಚ್ ಮಾಡಿದ ಕೂಡಲೇ ಇಲ್ಲಿ ನೋಡ್ಬೋದು ನೀವು, 12,80,000 ರೂಪಾಯಿ ದುಡ್ಡು ಬಂದಿದೆ ಅಂತ ಇದೆ. ಸೊ ಅದನ್ನು ನೋಡೋದಕ್ಕೆ SMS ಕೋಡ್ನ ಕಳಿಸ್ಬೇಕು. ಮತ್ತು ಇಲ್ಲೊಂದು ಸ್ಕ್ಯಾನರ್ ಇದೆ. ಈ ಸ್ಕ್ಯಾನರ್ ಅಪ್ಪಿತಪ್ಪಿ ಏನಾರು ಸ್ಕ್ಯಾನ್ ಮಾಡ್ದ ಅಂದರೆ ನಿಮ್ಮ ಅಕೌಂಟಲ್ಲಿರೋಂಥ ಅಷ್ಟೂ ದುಡ್ಡು ಕೂಡ ಏನು ದುಷ್ಟರಿದಾರೋ ದುಷ್ಟರ ಕೈಗೆ ಹೋಗ್ಬಿಟ್ಟು ಸೇರುತ್ತೆ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಎಲ್ಲರೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಮತ್ತು ಇದ್ರ ಬಗ್ಗೆ ಅವೇರ್ನೆಸ್ ಕೂಡ ಎಲ್ಲರಿಗೂ ಕೂಡ ತಿಳಿಸಿ. ಈ ವಿಡಿಯೋನ ಎಷ್ಟು ಜನ ನೋಡ್ತೀರೋ ಎಲ್ಲರೂ ಕೂಡ ದಯವಿಟ್ಟು ಶೇರ್ ಮಾಡಿ. ಧನ್ಯವಾದ.
So I am so sorry, ನಾನು ಹೇಳೋದನ್ನೇ ಮರ್ತಿದ್ದೆ. ನಂದು ಆ ಅಂದರೆ ಆ ಪೋಸ್ಟ್ ಮುಖಾಂತರ ಬಂದಿದ್ದಂತಹ ಸ್ಲಿಪ್ ಹಾಗೆ ಆ ಕಾರ್ಡು ನಮ್ಮ ಮಮ್ಮಿ ಕಸ ಹೊಡಿಬೇಕಾದ್ರೆ ಡಸ್ಟ್ಬಿನಿಗೆ ಹಾಕಿಬಿಟ್ಟಿದ್ದಾರೆ. Because ನಾನು ಎಕ್ಸಾಮ್ ಟೈಮ್ ಆಗಿರೋದ್ರಿಂದ ತುಂಬಾ ನಮ್ಮವು ಬಫ್ ಶೀಟ್ಸು ವರ್ಕ್ ಮಾಡಿರೋವು ಅವೆಲ್ಲ ಇದ್ವು, ಅದ್ರ ಜೊತೆನೇ ಅದು ಮಿಸ್ ಆಗಿಬಿಟ್ಟಿದೆ. ಹಾಗಾಗಿ ನಾನು ತುಂಬ ಲೇಟಾಗಿ ವೀಡಿಯೋ ಮಾಡ್ತಿರೋದ್ರಿಂದ ನಾನು ನಿಮಗೆ ಅದನ್ನು ತೋರ್ಸೋಕ್ಕಾಗ್ತಿಲ್ಲ. ಬಟ್ ಫೋಟೋ ತಕ್ಕೊಂಡಿದ್ದೆ, ಅದನ್ನು ನಿಮಗೆ ಹಾಕಿರ್ತೀನಿ, ನೀವು ನೋಡ್ಬೋದು. ಸೊ ಫ್ರೆಂಡ್ಸ್, ಈ ರೀತಿ ಇರುತ್ತೆ. ಸೊ ನಮಗೆ ಏನು 14,75,000 ಅಮೌಂಟ್ ಬಂದಿದೆ. ಇದರಲ್ಲಿ ನೀವು ನಮ್ಮ ಅಕೌಂಟ್ಗೆ 14,750 ರುಪೀಸ್ನ ಪೇ ಮಾಡಬೇಕು, ಆವಾಗ ಅದು ಫುಲ್ ಅಮೌಂಟ್ ನಿಮಗೆ ಬರುತ್ತೆ ಅಂತೇಳಿ ಅವ್ರು ಹೇಳಿದರು. ಸೊ ಇದರಲ್ಲೇ ಗೊತ್ತಾಗುತ್ತೆ ಅವರು ಎಷ್ಟು ಫೇಕ್ ಮಾಡ್ತಾ ಇದ್ದಾರೆ ಅಂತೇಳಿ. ಆ್ಯಂಡ್ ಈ ಬಂದು ಹೆಡ್ ಆಫೀಸ್ ಬಂದುಬಿಟ್ಟು ಇಲ್ಲೆಲ್ಲೂ ಇಲ್ಲ, ಮುಂಬೈಯಲ್ಲಿರೋದು ಅಂತಲೂ ಸಹ ಅವರು ಹೇಳಿದರು. ಮುಂಬೈಗೆ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಅಲ್ಲೋದ್ರೂ ಅಷ್ಟೇ ಇಲ್ಲಾದರೂ ಅಷ್ಟೇ ಡೈರೆಕ್ಟ್ ಅವ್ರ ಅಕೌಂಟಿಗೆ 14,750 ರುಪೀಸ್ನ ನಾವು ಹಾಕಿದರೆ ನಮಗೆ 14,75,000 ರುಪೀಸ್ನ ನಾವು ಹಾಕ್ತೀವಿ ಅಂತ ಅವ್ರು ಹೇಳಿದರು. ಸೊ ಫ್ರೆಂಡ್ಸ್, ಇಷ್ಟೇ ನನ್ನ ಉದ್ದೇಶ. ಈ ರೀತಿ ಯಾರಿಗಾದರೂ ಪೋಸ್ಟ್ ಮುಖಾಂತರ ಮೀಶೋದಿಂದ ಈ ರೀತಿ ಲಾಟ್ರಿ ಬಂದಿದೆ ಅಥವಾ ನಿಮಗೆ ಪ್ರೈಸ್ ಬಂದಿದೆ, ಆ್ಯನಿವರ್ಸರಿ ಸೇಲ್ ಇದೆ ಅಂತ ಯಾವುದೇ ರೀತಿ ಮೆಸೇಜ್ ಬಂದ್ರೂ ಸಹ ನೀವು ಅದನ್ನು ಇಗ್ನೋರ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಹಾಗೆ ಮೊನ್ನೆ ನಾನು ಗೋಲ್ಡ್ ಜ್ಯುವೆಲರಿ ಶಾಪಿಂಗ್ ವ್ಲಾಗ್ನ ನಾನು ಹಾಕಿದ್ದೆ, ಅದಕ್ಕೆ ತುಂಬಾ ರಿಪ್ಲೈಸ್ ಬಂದಿದೆ ಆ್ಯಂಡ್ ತುಂಬ ಜನ ಇಷ್ಟಪಟ್ಟಿದ್ದೀರಾ. ಹಾಗೆ ಅದರದ್ದು ಆ ಚೈನ್ದು ಡಿಟೈಲ್ ವೀಡಿಯೋ ಕೊಡಿ ಅಂತ ತುಂಬ ರಿಕ್ವೆಸ್ಟ್ ಬಂದಿದೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಇದೆ, ಹಾಗೆ ಡಿಟೈಲಾಗಿ ನಮಗೆ ಸ್ಟೋನ್ ಡೈಮಂಡ್ ಬಂದಿದೆ ಅಲ್ಲ ಅದರಲ್ಲಿ ಅದ್ರ ವ್ಯಾಲ್ಯೂ ಎಷ್ಟಾಯಿತು, ಗೋಲ್ಡ್ ವ್ಯಾಲ್ಯೂ ಎಷ್ಟಾಯಿತು, ಮೇಕಿಂಗ್ ಚಾರ್ಜಸ್ ಎಷ್ಟಾಯಿತು, GST, SGST ಪ್ರತಿಯೊಂದನ್ನು ಸಹ ನಾನು ಡಿಟೈಲಾಗಿ ವೀಡಿಯೋ ಮಾಡಿ ಹಾಕ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you so much. ಇಷ್ಟು ದಿನ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಆ್ಯಂಡ್ ನನ್ನ 1000 ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗೋದು ಸದ್ಯದರಲ್ಲೇ ಇದೆ. ಹಾಗಾಗಿ ನನಗೆ ತುಂಬಾ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಹೀಗೆ ಯಾವಾಗಲೂ ನನ್ನ ಸಪೋರ್ಟ್ ಮಾಡ್ತಾಯಿರಿ. Thank you so much for watching this vlog. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.